ಆಗ್ತಿರ್ತಲ್ಲ ರೀ, ಕಣ್ಣು ಆಪ್ರೇಷನ್ ಆಗಿರ್ಬೋದು, ಆಮೇಲೆ ಹೆರಿಗೆ ಡಿಲಿವರಿಗೆ ಈಗೆಲ್ಲ ಪ್ರೈವೇಟ್ ಒಳಗೆ ಬಾ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ನೋಡು ಆರಾಮಾಗಿ ಮಸ್ತಾಗಿ ಅದೀವಿ ನೋಡ್ರಿ.
ಅದ್ರಾಗ ಈ ಆಷಾಢದಾಗ ಮಳೆ ಯಾವಾಗ ಬರ್ತೈತಿ, ಯಾವಾಗ ಹೋಗೈತೆ ಅನ್ನೋದು ಗೊತ್ತಾಗಿಲ್ಲ.
ಈಗ ನೋಡ್ರಿ ಮಳೆಗಾಲ ಅಲ್ರಿ, ಮಳೆಗಾಲ ಗೊತ್ತಾಗೋದಿಲ್ಲ ರೀ. ಏನಾಯ್ತಂದ್ರೆ ಈಗ ಆಷಾಢ ಗಾಳಿ ಅಲ್ರಿ, ಅದು ಯಾವಾಗ ಗಾಳಿ ಬೀಸಿ ಮಳೆ ಬರ್ತೈತಿ, ಯಾವಾಗ ಬಿಸಿಲು ಬೀಳ್ತೈತಿ ಅನ್ನೋದು ಗೊತ್ತಾಗಲ್ದಾಗೈತಿ. ಆಮೇಲೆ ಜೋರನು ಮಳೆ ಬರಾಕತ್ತಿಲ್ಲ ರೀ. ಈಗ ಒಂದು 8-10 ದಿವಸ ಆತು ಮಳೆನೇ ಇಲ್ಲ. ಆಗೊಂದು ಸ್ವಲ್ಪ ಈಗೊಂದು ಸ್ವಲ್ಪ ಬರ್ತೈತಿ, ರೋಡ್ ಎಷ್ಟಾಗ್ತೈತಿ ಅಷ್ಟೇ. ಬೆಳಗ್ಗೆ ಬೆಳಗ್ಗೆನೇ ಅಂಗಡಿ ಚಾಲೂ ಮಾಡತ್ತಿದ್ದೆ. ಅಂಗಡಿ ಚಾಲೂ ಮಾಡೋದಾಗನ ಗೋಮಾತೆ ಬಂದು ನೋಡ್ರಲ್ಲಿ ನಮಸ್ಕಾರ ಮಾಡಿದೆ. ಅಲ್ಲಿ ವಿಡಿಯೋ ಮಾಡ್ರಿ ಯಾರು ಇರಲಿಲ್ಲ, ವಿಡಿಯೋ ಮಾಡೋಕ್ಕೇನು ಹೋಗಲಿಲ್ಲ, ನಮಸ್ಕಾರ ಮಾಡಿದೆ. ಇಲ್ಲೇನೋ ಅಜ್ಜಿ ಯಾರು ಅದಾರಲ್ರಿ ಇವರು ದಿನ ರೀ. ನಾನೇ ಈಗ ಮೊನ್ನೆ ಸುಟ್ಟು ಮನ್ವಿತರ ಮಮ್ಮಿ ಊರಿಗೆ ಹೋದಾಗ ಲೇಟಾಗಿ ಹೋಗಿದ್ನಲ್ಲ, ಅವ್ರು ನಮ್ಗೆ ಸಿಗ್ತಿದ್ದಿಲ್ಲ. ಡೈಲಿ ಕಾಯಂ ಕಸ್ಟಮರ್ ಇವರು. 4-5 ವರ್ಷದಿಂದನೇ ಬೆಳಗ್ಗೆ ನಶಿನಾಗ 4 ಗಂಟೆಗೆ ಎದ್ದು ಹೋಗಿರ್ತಾರಂತೆ ರೀ APMCಗೆ ಮಾಲ್ ತರಕ. ಮಾಲ್ ಅಂದ್ರೆ ತರಕಾರಿ ರೀ, ತರಕಾರಿ ತರಕ್ಕೆ ಹೋಗಿರ್ತಾರೆ. ಆವಾಗ ಹೋಗಿ ಬಂದರೆ ಈಗ ಟೈಮ್ ನೋಡಿರಿ 6 ಗಂಟೆ 6:30 ಹಿಂಗಿರ್ತೈತೆ. ದಿನ ಬೆಳಗ್ಗೆ ನಾನು ಅಂಗಡಿಗೆ ಬಂದು ನಾನು ಮಾತಾಡ್ಸ್ಕೊಂಡು ಚಹಾ ಕುಡಿದು ಒಳ್ಳೆ ಮನೆಯವ್ರ ಥರ ಆಗಿಬಿಟ್ಟಾರೆ. ಮತ್ತು 4-5 ವರ್ಷ ದಿನ ಬರ್ತಾರೆ ಅಂದಮೇಲೆ ಹೆಂಗಿರುತ್ತೆ ನಮ್ದು ಅವ್ರದ್ದು ಹೊಂದಾಣಿಕೆ. ಆಮೇಲೆ ಇವ್ರು ಆಂಟಿಯರು ಅದಾರಲ್ಲ ನಮ್ಮ ಅಂಗಡಿ ಒಳಗೆ ಒಂದು 10 ನಿಮಿಷ ನಂದು ಏನರ ಚಹಾ ಮಾಡೋದು ಲೇಟ್ ಇದ್ದರೂ ಕೂಡ ಅಲ್ಲಿ ಅಂಗಡಿಯಾಗ ಕೆಲಸ ಮಾಡಿ ಹೋಗ್ತಾರೆ. ಗ್ಲಾಸ್ ಗೀಸ್ ತೊಳೆದು, ಅಂಗಡಿ ನೀರು ಗೀರು ತುಂಬಿಡೋದು, ಏನಾರು ಒಟ್ಟು ಸುಮ್ಮನೆ ಇರೋದಿಲ್ಲ ರೀ. ಒಂಥರ ತಾಯಿ ಮಗನ ಹೆಂಗೆ ಕಾಳಜಿ ಮಾಡ್ತಿರ್ತಾರೆ ಹಂಗೆ ಬೆಳಗ್ಗೆ ಬೆಳಗ್ಗೆ ಬೇಟಾ ಮಗ ಅನ್ಕೊಂತ ಅವ್ರು ಅಷ್ಟು ಖುಷಿ ಖುಷಿಯಾಗಿ ಇಷ್ಟಪಡ್ತಾರೆ. ಯಾಕಂದ್ರೆ ದಿನ ದುಡುಕಿ ಮಾಡ್ತೀವಲ್ಲ ರೀ, ಅವರು ದುಡಿತಾರೆ, ನಾವು ಕೆಲಸ ಮಾಡ್ತಿರ್ತೀವಲ್ಲ, ಭಾಳ ಇಷ್ಟಪಡ್ತಾರೆ ಅವ್ರು.
ಮತ್ತು ನಮ್ಮ ಸರ್ಕಲ್ ಆಗಲಿ, ನಮ್ಮ ಎಲ್ಲ ಬಿಸ್ನೆಸ್ಗಳಲ್ಲಿ ಜಾತಿ ಭೇದ ಭಾವ ಇರೋಂಗಿಲ್ಲ.
ಒಂದಿನ ಬಿಡಲ್ಲ ಹಂಗೆ ಎಷ್ಟು ದುಡಿತೀಯಪ್ಪ, ಎಷ್ಟು ಚಲೋ ಅದಿ ಅಂತೇಳಿ. ಆ ಥರ ಒಂಥರ ತಾಯಿ ಥರ ಇದ್ದಂಗೆ ರೀ ಅವರು ಕೂಡ.
ನಾವು ಅದನ್ನಂತ ಯಾವತ್ತೂ ಮಾಡೋಕ್ಕೂ ಹೋಗಂಗಿಲ್ಲ.
ನೋಡ್ರಿ ಇವರಿಗೆ ಇಲ್ಲಿ ಚಹಾ ಕುಡಿದ್ರೆ ಮಜಾ, ಮುಂದೆ ದಿನ ಚಲೋ ಆಗೋದು. ಮಧ್ಯಾಹ್ನ ಇಲ್ಲಿ ದಿನ ಚಹಾ ಕುಡ್ತಾರೆ, ಇಲ್ಲಿಂದ ಮಾರ್ಕೆಟ್ಗೆ ಹೋಗ್ತಾರೆ ಇವ್ರೀಗ. ಇಲ್ಲಿ ಚಹಾ ಕುಡಿದ್ರೆ ಅಂದ್ರೆ ಮಧ್ಯಾಹ್ನ 2 ತನ.
ನಾಲ್ಕು ಬಿಸ್ಕಿಟ್ ತಾ.
ಆಂಟಿ, ಇಲ್ಲಿ ಚಹಾ ಕುಡಿದ್ರೆ ಮಧ್ಯಾಹ್ನ ಊಟಕ್ಕೆ ಯಾವಾಗ ರೀ? ನಾಷ್ಟ ಯಾವಾಗ ರೀ ನಿಮ್ದು?
ಒಂದು ಒಮ್ಮೆಲಿಗೆ 11ಕ್ಕೆ.
11 ಗಂಟೆ. ಇಲ್ಲಿ ಕುಡಿದವ್ರನ್ನ ಸಮಾಧಾನ.
11ಕ್ಕೆ ಆಗ್ತೈತಿ.
11ಕ್ಕೆ ಆಗ್ತೈತೆ ರೀ.
ಒಮ್ಮೆ 12 ಆಗತ್ತಿ, 11:30 ಆಗತ್ತಿ.
ಹ್ಞೂ.
ಏನಾತ್ ನಾಷ್ಟ?
ನಾಷ್ಟ ರೀ.
ಅಲ್ರಿ.
ಏನ್ ಮಾಡಾಕತ್ತೀಯಪ್ಪ?
ಏನಿಲ್ರಿ, ಅವರು ಏನೇನು ಮಾಡ್ತಾರ್ರಿ ಅವರು.
ಏನಿಲ್ಲ ರೀ. ಮುಂಜಾನೆ ಎಷ್ಟಕ್ಕೆ ಎದ್ದಿರ್ತೀರಿ ಅಜ್ಜಿ?
ಏ, ನಾಲ್ಕಕ್ಕೆ ರೀ.
ನಶಿನಾಗ?
4ಕ್ಕೆ.
4ಕ್ಕೆ ಎದ್ದು APMC ಹೋಗಿರ್ತೀರಿ.
4ಕ್ಕಿಲ್ಲಪ್ಪ,
ಹಾಂ, ಆಯ್ತು.
ಹ್ಞೂ, 3:30 4ಕ್ಕೆ ಎದ್ದು ಹೋಗಿರ್ತೀರಿ.
3:30ಗೆ.
ಹಾಂ.
ಬಾಂಡೆ ತಿಕ್ಕಿ ಕಾಸ.
ಹಾಂ.
ಒಂದು ಮಾರಿ ತಕ್ಕೊಂಡು ಮೊದಲು ಮೇನ ಬಾಂಡೆ ತಿಕ್ಕೋಬೇಕಪ್ಪ.
ಏನು ಬಿಡ್ರಿ, ಬಡ್ರ ಜೀವನ ಐತಿ, ಏನು ಮಾಡಕ್ ಬರಂಗಿಲ್ಲ.
ಈಗ ನಾಷ್ಟ ಬಾಂಡೆ ತಿಕ್ಕಿದ್ರೆ ನಾಷ್ಟ ಕೊಡ್ತಾಳ.
ಹಾಂ. ಹ್ಞೂ.
ಇರ್ಲಿ.
ಬಾಂಡೆ ತಿಕ್ಲಿಕ್ಕಂದ್ರೆ
ಬಡವ್ರಲ್ಲ, ಸಾವ್ಕಾರ ಯಾರಾದ್ರ ಎಲ್ಲರೂ ಬಡವ್ರು ಅದಾರ ಈಗ ಜಗತ್ನಾಗ.
ನೀವ ಸೌಕಾರ್ರಿ ಈಗ.
ದೋದಲ.
ಅನ್ನಾಗ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡ್ರಿ, ನಿಮ್ಮ ಸಪೋರ್ಟ್ ಹಿಂಗೆ ಇಲ್ರಿ.
ಹಾಂ ರೀ, thanks ರೀ.
ಕರೆಕ್ಟ್ 6:30 ಆತ್ರಿ. 6:30 ಆತನ ತಮ್ಮ? 6:30 ಆತು, 7 ಆತ?
ಅಣ್ಣ, 7 ಆತ.
7 ಆತು. ಇವತ್ತ ಲೇಟ್ ಆಗೈತೆ ನಿಮ್ದು ಸ್ವಲ್ಪ.
ಹಾಂ, ಲೇಟ್ ಆತ.
ಮೆಣ್ಸಿನ್ಕಾಯಿ ರೀ. ಹ್ಞೂ ಅಂಗಡಿ ಹತ್ರ ಈ ಥರ ಚಹಾ ಕುಡಿಯಕ್ಕೆ ಬಂದಾರ ಅವರು. ಅವ್ರ ಮಖ ತೋರ್ಸಂಗಿಲ್ಲ, ನಾಚ್ಕೋತಾರ ಅವ್ರು. ಅರೆ ನೋಡ್ರಿ ಎಷ್ಟು ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ಈಗ ಬಾಡಿಗೆ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳಿ ಬೈಕ್ನಾಗ ಆರಾಮಾಗಿ ತರ್ಬೋದು ಇವನ್ನ. ಟಮ್ ಟಮ್ಗೆ ಆದ್ರೆ ಒಂದು 500 ರೂಪಾಯಿ ಬಾಡಿಗೆ ಹೇಳ್ತಾರೆ.
ಹೌದಾ, ಸ್ವಲ್ಪ ಚಾ ಕೊಡ್ಬರ್ಲ.
ಸ್ವಲ್ಪ ಅಲ್ಲಿ ಒಂದು ಪೂರ್ತಿ ಕುಡೀರಿ. ಹೊಂಟದ್ ನೋಡ್ರಿ, ಭಾರಿ ಐಡಿಯಾ ಮಾಡ್ರಲ್ರಿ. ಹಿಂಗೆ ರೈತರು ಭಾರಿ ತಲೆ ಓಡಿಸ್ಯಾರ್ರಿ. ಒಂದು ಅನುಕೂಲ ರೀ. ಮತ್ತು ಬಾಡಿಗೆ ಜಾಸ್ತಿ ಹೇಳ್ತಾರಲ್ರಿ. ಸ್ವ ಇಚ್ಛೆಯಿಂದ ತಯಾರು ಮಾಡ್ರಿ ಅಂತ್ರಿ. ಮಾತಾಡ್ಸ್ರಿ ಅವ್ರನ್ನ, ಅಷ್ಟೇನು ಮಾತಾಡಲಿಲ್ಲ, ಬಿಜಿ ಇದ್ರು, ಅರ್ಜೆಂಟಾಗಿ ಹೊಂಟಿದ್ರು, ಹಂಗೆ ಏನು ಕೇಳಕ್ಕೆ ಹೋಗಲಿಲ್ಲ. ಏ ಮಳೆಯಾಗ ಬಂದ್ರಲ್ಲಪ್ಪ, ಮಳೆಯಲ್ಲಿ.
ಹ್ಞೂ ರೀ ಅಣ್ಣ. ಅಣ್ಣ, ಮನೋನ ಅಂಗಡಿಗೆ ಗಿರಾಕಿಲ್ಲ ಅಂದ್ರೆ ಅದಕ್ಕೆ ಬಂದ್ವಿ.
ಓಹೋ, ಮನೋನ ಅಂಗಡಿ ಗಿರಾಕಿಲ್ಲ ಅಂತೇಳಿ ಇವರೆಲ್ಲ ಏನೆಲ್ಲ.
ಕಸ್ಟಮರ್ಸ್ ಅವರು.
ಹಾಂ ನಮಸ್ತೆ ಕಸ್ಟಮರ್ಸ್.
ಕಸ್ಟಮರ್ಸ್ ಅವರು ಗಿರಾಕಿ ಬೇರೆ, ಕಸ್ಟಮರ್ಸ್.
ಎಕ್ಸಾಕ್ಟ್ಲಿ ಟೆಕ್ನಾಲಜಿ ಏನಿದು ನೋಡ್ರಿ.
ಹಾಯ್ ಗೈಸ್, ನಮಸ್ತೆ.
ಹ್ಞೂ ಮುಂದೆ
ಬಾಳ ಮಡಿ ಗೈಸ್.
ನಮ್ಮ ಬಾಗಲಕೋಟೆಯಲ್ಲಿ ತುಂತುರು ಮಳೆ ಆಗುತ್ತಿದ್ದು, ಅವಾಗವಾಗ ಗುಡುಗು ಸಮೇತ ಮಳೆ ಆಗುವ ಸಂಭವವಿದೆ.
ಸಂಭವ ಇದೆ, ಬಂದು ವಿಚಾರಿಸಿ. ಬಾಲ್ಕೋಟೆ ಬಂದಲ್ಲಿ
ಮುಂದೆ ಹೇಳ್ದೆ ಹೇಳ್ತೀರಿ, ಸೀದಾ ಹೇಳ್ರಿ ಅಪ್ಪಾಜಿ. ನಾಷ್ಟ ಪಾಸ್ ಅವರ ನಮ್ದು ಜಸ್ಟ್ ಆಯ್ತು, ಮನ್ಯಾಗ ಕಾಂಕ್ರೀಟ್ ಮಾಡಿದ್ರೆ ತಿಂದು ಬಂದೆ.
ಮಾಡಿಲ್ಲ ನಿಮ್ದು? ನಿಮ್ದು
ಹ್ಞೂ ನಿಮ್ಮ ಸರ್ ನಾಷ್ಟ? ನೀವು ದಿನ ನಾಷ್ಟ ಬಿಡಕ್ಕೆ ಬರ್ತೀರಿ, ಇವತ್ತು ನಾವು ಬೇರೆದವ್ರ ನಿಲ್ಲಿಸಿ ಹೋಗಿದ್ವಿ, ಹೋಗಿ ನಾಷ್ಟ ಮಾಡಿ ಬಂದ್ವಿ. ನಾವು ಟೈಮಿಗೆ ಅವ್ರು ಸಿಕ್ರಪ್ಪ.
ಇನ್ನೇನು
ಇನ್ನೇಮೆ ಗಿರಾಕತ್ತಪ್ಪ, ಬ್ಯಾಡ ಗದ್ಲಿರ್ತೈತೆ. ಮತ್ತೆ ಫಿಲ್ಟರ್ ನೀರು ಇದ್ದಿಲ್ಲ.
ಅಲ್ಲಿ ನಮ್ಮ ಆಕಾಶ್ ನೋಡ್ರಿ, ಅವ ಡೈಲಿ ಬಂದು ಚಾರ್ಜ್ ಕೊಡ್ದಕ್ಕಣ, ಮತ್ತೇನು ಕೊಡಂಗಿಲ್ಲ.
ಮತ್ತು ಆಮೇಲೆ ಇದು ಸ್ಟೇಡಿಯಂ ಹೋಗ್ಕನ್ರಿ, ಚಾ ಕೊಡ್ದು 2 ರೌಂಡ್ ಹೊಡೆದು ಬರ್ತಾನೆ.
ಅಣ್ಣ ತಗಡ.
ತಗಡು ಮೊನ್ನೆ ತೆಗಿಸ್ಯಾರಪ್ಪ. ಹಿಂಗೆ ಸಾವಿರ ಜನರಿಗೆ ಭಾಳ ಜನ ನಿಲ್ತಾರೆ, ತೊಂದರೆ ಕೊಡ್ತಾರೆ ಅಂತೇಳಿ ತೆಗಿಸ್ಯಾರ.
ಮತ್ತೆ ಮಳೆಗಿಳೆ ಬಂತಂದ್ರ
ಮಳೆಗೆ ಬಂತಂದ್ರೆ ಹಿಂಗೆ ಶೆಟ್ರನ್ನ ಕಳ್ಸೋದಪ್ಪ, ಒಳಗಿನ ಅಂಗಡಿ ಐತಲ್ಲ ಖಾಲಿ ಐತಿ.
Rupees 11.
Sir 11 ರೂಪಾಯಿ ಮುಯ್ಯ ಮಾಡಿದ್ರೇನ? 1 ರೂಪಾಯಿ ಎಕ್ಸ್ಟ್ರಾ ಆಗ್ಯಾರ ನಮ್ಮ ಮನೆಯವ್ರು. ಯಾವಾಗಲೂ 1 ರೂಪಾಯಿ ಹೆಚ್ಚಿಗೆ ಹೋಗ್ತಾರೆ ಬಂದಾಗೆಲ್ಲ.
ಇಲ್ಲ, ಪ್ಲಸ್ ಹಾಕಿನ ಅಷ್ಟೇ.
ಅಷ್ಟೇ ಐತ್ರಿ. ಮಳೆ ಹೋಗೇ ಬಿಡ್ತಲ್ರಿ, ಬಿಸಿಲು ಬಿತ್ತು. ಇಷ್ಟೊತ್ತು ನೋಡಿದ್ರೆ ಹೆಂಗಿತ್ತು ಮಳೆ? ಯಾವಾಗ ಮಳೆ ಹೋಗುತ್ತೋ ಯಾವಾಗ ಬಿಸಿಲು ಬರುತ್ತೋ ಒಂದು ಗೊತ್ತಾಗಲ್ಲ ನೋಡ್ರಿ. ಕೋರಿ ಕ್ಲೈಮೇಟ್ ಹಂಗದ ನೋಡ್ರಿ. ಬಂದ್ರೆ ನಮ್ಮ KB power mans. ನಾಷ್ಟ ರೀ ಸರ?
ನಮಸ್ತೆ ಅಣ್ಣ.
ನಮಸ್ತೆ ರೀ. ನಾಷ್ಟ ಊಟ ಸರ್ ಕರ್ಕೊಂಬಂದಿರಾ?
ನಾಸ್ತಾ ಆಯ್ತು, ಚಾ ಕುಡಿಯಕ್ಕೆ ಹೋಗ್ರಿ.
ನೀ ವಿಡಿಯೋ ಕಾಲ್ ಮಾಡಿ ಹಿಂಗ.
ಈಗ ನೋಡ್ರಿ ಮಳೆ ನಿಂತು ಈಗ ಬಿಸಿಲು ಬೀಳತೈತಿ. ನಮ್ಮ ಕೆಪ್ರಿಷಲ್ ಮಂದಿ ಎಲ್ಲ ಚಹಾ ಕುಡಿಯಾಕ ಬಂದಾರ. ಸರ್ ನಿಮ್ಮ ಕಡೆ ಮಳೆ ಆಗೈತಿಲ್ರಿ? ಮುಂಜಾನೆ ಮಳೆ ಆಗೈತಿಲ್ಲ? ಪೂರ ಮಳೆ ಸರ ಊರಿಂದ ಬಂದಿರಲ್ಲ ಐತೆ. ಇಲ್ಲಿ ಮುಂಜಾನೆ ಚಲೋ ಆದ್ ನೋಡ್ರಿ ಮಳೆ. ಆದ್ರೆ ರೋಡ್ದ ಹೆಂಗೈತ್ರಿ ಚಲೋ ಅಂದ್ರೆ?
ಇಲ್ಲೇ ಇವರು ದಿನ ಚಾ ಕುಡಿಯಕ್ಕೆ ಬರ್ತಾರೆ ರೀ KPTCಲ್ದವ್ರು. ಇವ್ರು ಹೇಳ್ತಾರು, ನಿಂದ ಭಾರಿ ನೋಡಪ್ಪ ಸ್ವಂತ ಬಿಸ್ನೆಸ್, ಆರಾಮ, ಯಾವಾಗ ಸುಟ್ಟಿ ಮಾಡಿದ್ರೆ ಯಾವಾಗ ಬಂದ್ರೆ ಯಾರು ಕೇಳಂಗಿಲ್ಲ ಅಂತ ನನಗೆ ಕಾಲು ಎಳ್ಯಾಕತ್ತಿದ್ರಿ. ನಾನು ಹೇಳತ್ತಿದ್ದೆ, ನೀವು ಗೌರ್ಮೆಂಟ್ ನೌಕರಿಪ್ಪ, ಹೋದ್ರು ಬಂತು ಹೋಲಿಕರು ಅಂತ ತಿಂಗಳ ತಿಂಗಳ ಪಗಾರ ಬರ್ತಂತ ನಾನು ಅವ್ರಿಗೆ ಹೇಳಕತ್ತಿದ್ದೆ. ಹಿಂಗೆ ಸುಮ್ಮನೆ ತಮಾಷೆ ಮಾತಾಡಕತ್ತಿದ್ವಿ ರೀ. ಗಂಟೆ ಆಯ್ತು, ಸ್ವಲ್ಪ ಕೋಲ್ಡ್ ಮೋಸಮ್ ಇತ್ತು, ಹಾಗಾಗಿ ಬಾತ ನಿಂತ್ಕೊಂಡಿದ್ನಿ. ಬಂದ್ ಮಾಡಿದ್ರಿ, ಊಟಕ್ಕೆ ಹೊಂಟೀನಿ ಈಗ. ಅದ್ರ ಗಿರಾಕಿ ಬರಾತಿದ್ರು. ಚಾ ಬೇಕೇನ್ರಿ? ಈಗ ಖಾಲಿ ಆಯ್ತಲ್ರಿ. ಊಟಕ್ಕೆ ಹೊಂಟಿರಿ ನಾವು ಮನೆಗೆ. ಮನೆಗೆ ಹೋದ್ರೆ ಅಮ್ಮಾರ್ ಕಾಸು ಕೊಡ್ತಾರೆ. ಈಗ ನೋಡ್ರಿ, ಬಾಂಡೆ ಎಲ್ಲ ತೊಳೆದಿಟ್ನಿ, ಮನೆಗೆ ಹೊಂಟೀನಿ. ಇಲ್ಲಿ ನೋಡ್ರಿ, ಒಂದು ಇದನ್ನೇ ಖರೀದಿ ಮಾಡಿದ್ವಿ ನಾವು, ಸ್ಟ್ಯಾಂಡ್. 100 ರೂಪಾಯಿ ಅಂತ ನೋಡ್ರಿ. ಹಾಂ, ಜೋಡ್ ಬಾ. ಗಾಡಿ में कैसा लेके जाना मैं वो
ये खोल देंगे वापस।
ವಾಪಸ್ खोल देंगे.
ನಿಮ್ ತೋರ್ಸಾಕತ್ತಾರ ಹಿಂಗ ಆಯ್ತು ಅಂತ.
ಇದು 100 ರೂಪಾಯಿ ಅಂತ್ರಿ. ಜೋಡ್ ತೋರ್ಸಾಕತ್ತೇನೆ ತರಕಾರಿ. ಮನ್ಯಾಗ ಮುರಿದಿತ್ತು, ಹೊಸದು ಆಗತ್ತಿ. ಮತ್ತು ನಮ್ಮ ಮನ್ಯಾಗಂತೂ ಮೇಡಮ್ ಅವ್ರು ಹೊರಗೆ ಬರಂಗಿಲ್ಲ, ನಾವು ಎಲ್ಲ ಒಯ್ದೈತಿ. ಸಂಸಾರದ ಜಂಜಾಟ.
वो नीचे थी नहीं तो
ಕ್ವಾಲಿಟಿ ಚಲೋ ಐತ್ರಿ. ಹೆಂಗೈತಿ? ಚಲೋ ಅನ್ರಿ?
नीचे नीचे है तो वो क्या करना, नीचे यहाँ का
100 ರೂಪಾಯಿ ಕೊಡ್ಬೋದಾ?
ये है ना उसके पैर।
पैर।
हाँ।
ಚಲೋ.
ಚಲೋ ಆದ್ರಿ. ಅವ ಯಾರು ಹೇಳ್ದ, ನಾನು 100 ಕೇಳೀನಿ.
ಯಾವುದು?
ಇದು.
ಹೊತ್ಕೊಂಡು ಬರಕ್ಕೆ ಬಂದಾನ, ಕೊಡುದು.
ಕೊಡು.
ತೊಗೊಳುದು.
ಹಾಂ ಹಾಂ ಹಾಂ
ಚಲೋ ಇರಲಿ, ಕೆಟ್ಟದ್ದಿರಲಿ, ನಮಗೇನೈತಿ?
ಕೆಟ್ಟದ್ದಿಲ್ಲ. ಹಾಂ ಹಾಂ ಸರಿ ಅನಿಸ್ತೈತಿ, ತೊಗೊಳಕತ್ತೀವಿ.
ಸರಿ ಅನ್ಸೈತಿ.
ಬರೋ ಹಿಂಗಾತ್ ನೋಡ್ರಿ. ನಟ್ಟು ಬೋಟ
ये रेडी है।
ಏ ರೆಡಿ ಹೇ, ವಾಪಸ್ ಖೋಲೋ. ಆಮೇಲೆ ಅರ್ಜೆಂಟ್ ಹೋದಾಗ ಪೆಟ್ರೋಲ್ ಖಾಲಿ ಆಗಿಬಿಟ್ಟಿರ್ತೈತೆ ರೀ. ಒಂದು ಅರ್ಧ ಕಿಲೋಮೀಟ್ರ್ ದೂಸ್ಕೊಂಡು ಬಂದು ನೋಡ್ರಿ ಈಗ. ಅರ್ಧ ಕಿಲೋಮೀಟ್ರ್, ಒಂದು 200 ಮೀಟ್ರ್ ದೂಸ್ಕೊಂಡು ಬಂದೀನಿ ರೀ. ಅಂತ ಇಂತ ಬಂದೆ ರೀ, ಗದ್ದಲ ಇತ್ತು. ಭಾಳ ಭಾಳ ಸಲ ಪರೀಕ್ಷೆ ಮಾಡೀನಿ ರೀ. ಅರ್ಜೆಂಟ್ ಹೋಗೋ ಟೈಮ್ದಾಗ ಪೆಟ್ರೋಲ್ ಖಾಲಿ ಆಗ್ಬಿಡ್ತೈತಿ. ಹೆಂಗಾಗೈತೆ ಅಂದ್ರೆ, ನಮ್ಮ ಸರ್ಕಲ್ ಅಂಗಡಿ ಐತಲ್ರಿ, ಅಲ್ಲಿ ಆಲ್ಮೋಸ್ಟ್ ಯಾರು ಪೆಟ್ರೋಲ್ ಖಾಲಿ ಆಗೈತಿ. ಗಾಡಿ ಕೊಡೋಣ, ಚಾವಿ ಕೊಡೋಣ, ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು ಅನ್ನೋ ಸ್ವಲ್ಪ ಹಾಸ್ಟೆಲ್ ಹುಡುಗರು ಆತು, ಅಲ್ಲಿ ಲೋಕಲ್ದವ್ರು ಆತು, ಅದು ಇದು ತರಕ ಹೋಗ್ಬಿಡ್ತಾರೆ. ಮತ್ತು ಗಾಡಿ ಇದ್ಮೇಲೆ ಕಾಣಿಸ್ತಿರ್ತೈತಿ, ಕೊಡಬೇಕಾಗಿರ್ತೈತೆ ಒಂದ್ಸಲ ಎಮರ್ಜೆನ್ಸಿ ಟೈಮ್ ಇದ್ದಾಗ. ಎಲ್ಲರಿಗೂ ಇದೇ ಟೈಮ್ ಇರಂಗಿಲ್ಲ ಅಂತೇಳಿ. ಈಗ ನಂದು ಅರ್ಜೆಂಟ್ ಕೆಲಸ ಐತಿ, ದುಕ್ಕೋತ ಬಂದು ನೋಡ್ರಿ ಗಾಡಿನ. ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ್ರಿ. ಮೂಡ್ ಅಪ್ಸೆಟ್ ಆಗ್ಬಿಡುತ್ತೆ ರೀ. ಏನಾರ ಒಂದು ಅರ್ಜೆಂಟ್ ಹೋಗ್ಬೇಕಂತ ಹೋಗ್ತಿರ್ತೀವಿ ಒಂದು ಕೆಲ್ಸಕ್ಕೆ. ಒಂದು ಬಟ್ಟೆ ಅಂಗಡಿ ಮುಂದ್ಗಡೆ ನಿಂತ್ಕೊಂಡೀನಿ. ನಾ ಬಟ್ಟೆ ಅಂಗಡಿ ಅದನ್ನ ತೋರ್ಸಂಗಿಲ್ಲ, ಯಾಕಂತಂದ್ರೆ ಅವ್ರ ರೇಟ್ ನಾ ಕೇಳಿದ ರೇಟಿಗೆ ಕಡಿಮೆ ಕೊಡಲಿಲ್ಲ. ಹಂಗಾಗಿ ಒಂದು ಡ್ರೆಸ್ ತೊಗೊಂಡೇನಿ ರೀ ಸ್ವಲ್ಪಾಗ. ಡ್ರೆಸ್ನ ನಾ ಮನೆಗೆ ಹೋಗಿ ತೋರಿಸ್ತೀನಿ ನಿಮಗೆ. ಖುಷಿ ಪಡಿಸ್ಬೇಕಲ್ಲ ಸ್ವಲ್ಪ. ಈಗ ಮನ್ಯಾಗ ಇದು ನೋಡ್ರಿ, ನಿನ್ನೆ ಸ್ವಲ್ಪ ಡ್ರೆಸ್ ಕೊಡ್ಸಿದ್ನಲ್ರಿ, ಅದು ಆ ಕ್ಲಿಪ್ಸ್ ಇವು. ಇವು ಎಲ್ಲ ನನ್ನ ಫೋನ್ದಾಗಿದ್ದು, ಅದನ್ನು ಹಾಕೋಕ್ಕಾಗಲಿಲ್ಲ. ಆಮೇಲೆ ನಿನ್ನೆ ಎಷ್ಟೋ ಜನ ಕಮೆಂಟ್ ಹಾಕಿರಿ, ಈ ಡ್ರೆಸ್ ರೇಟ್ ಎಷ್ಟು ಹೇಳ್ರಿ ಅಂತ ಹೇಳಿದಾಗ ಕೆಲವೊಬ್ರು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿರಿ. 300, 350, 450 ತನಕ ಹಾಕಿರಿ. ಆ ಡ್ರೆಸ್ಸಿಗೆ ಕರೆಕ್ಟ್ ಎಕ್ಸಾಕ್ಟ್ ರೇಟ್ ಬಂದುಬಿಟ್ಟು ಕರೆಕ್ಟ್ 300 ರೂಪಾಯಿ ನೋಡಿರಿ. ಎಷ್ಟೋ ಜನ 3-4 ಜನ ಹಾಕಿರ್ಬೇಕಂತ ಕಾಣಿಸುತ್ತೆ 300 ರೂಪಾಯಿ ಅಂತೇಳಿ. ಕರೆಕ್ಟ್ ಗೆಸ್ ಮಾಡಿ ಹೇಳಿರಿ ನೀವು. ಹಾಗೆ ಅದನ್ನು ತೊಗೊಂಡು ಬರುವಾಗ ಈ ಕಡೆ ಮನೆಗೆ ಕಿರಾಣಿ ಇದ್ದಿದ್ದಿಲ್ಲ ರೀ, ಕಿರಾಣಿ ತೊಗೊಂಡು ಬನ್ನಿ.
ಇವು ನಿನ್ನೆ ವಿಡಿಯೋ ಎಲ್ಲ ಮೊನ್ನೆ ಕ್ಲಿಪ್ಸ್ ರೀ ಇವು. ಇವು ನನ್ನ ಫೋನಾಗ ಹಿಡಿದು ಇದ್ರಾಗ ಉಳ್ದಿದ್ದು, ಅವನ್ನೇ ಎಲ್ಲ ಹಾಕಾಕತ್ತೀನಿ ನೋಡ್ರಿ. ಈಗ 2 ದಿನದ ಲಾಗ್ಸ್, 2 ದಿನದ ವಿಡಿಯೋ ಮಿಕ್ಸ್ ಅದ ಇದ್ರೊಳಗೆ. ಹಾಗಾಗಿ ಈಗೆಲ್ಲ ತೊಗೊಂಡು ಮನೆ ಕಡೆ ಹೋಗ್ಬೇಕು ನೋಡ್ರಿ. ಈಗ ಊಟ ಟೈಮ್ ಆತು ಆಲ್ರೆಡಿ, ಮನೆಗೆಲ್ಲ ರೆಡಿ ಐತಿ. ತನು ಫೋನ್ ಹಚ್ಚಿದ್ದೆ, ಪಪ್ಪ ಜಲ್ದಿ ಬಾ, ನೀ ಬರ್ಬಿಟ್ಟು ಊಟ ಮಾಡಂಗಿಲ್ಲ ಅಂತೇಳಿ. ಅವ ಹಂಗಾರೆ ನಾವು ಹೋಗುತ್ತಾನ ಊಟ ಮಾಡಂಗಿಲ್ಲ ಮನ್ಯಾಗ, ಅದ್ರ ಸಲುವಾಗಿ ಅವಸರ ಮಾಡಿ ಮನೆಗೆ ಹೊಂಟೆ ನೋಡ್ರಿ. ನೋಡ್ರಿ ಮಧ್ಯಾಹ್ನ 3:30 ಆತು. ಸಂತೆ ಎಲ್ಲ ತೊಗೊಂಡು ಆ ಕಡೆ ಈ ಕಡೆ ಅಡ್ಡಾಡೆಲ್ಲ ಬರೋಣ ಟೈಮ್ ಲೇಟ್ ಆಗ್ಬಿಡುತ್ತೆ. ಬೆಳಗ್ಗೆ ಇಲ್ಲೇ ಸೊಪ್ಪು ತೊಗೊಂಡ್ರಿ, ಪಾಲಕ್ ಮತ್ತು ಸಬ್ಬಸಿಗೆ ಸೊಪ್ಪಿತ್ತು, ಮಲ ಮಲ ಆತಿತ್ತು, ಹಚ್ಚಗಿತ್ತು. ಇದು ಮಕ್ಕಳಿಗೆ ಬಿಸಿ ಬಿಸಿ ಇದೆ ಗೋಬಿ ರೈಸ್ ಮಾಡ್ಕಟ್ಟಿದ್ಲು, ಅದು ಉಳಿತು ಒಂದು ಸ್ವಲ್ಪ, ಈಗ ಬಂದು ತಿನ್ನತ್ತೀನಿ. ಹಾಗೆ ಇದು ಸಬ್ಬಾಸಿಗೆ ರೈಸ್ ನೋಡ್ರಿ. ಇದು ನಮ್ಮ ರೆಸಿಪಿ ಚಾನಲ್ ಹಾಕಿದ್ವಿ, ರೆಸಿಪಿ ಚಾನಲೆಲ್ಲ ನಮ್ದು ಡಬ್ಬಿದಂಗೆ ಆತದ, ನಡ್ಸೋಕ್ಕಾಗಲಿಲ್ಲ. ಈಗ ಮೊಸರು, ಹಾಲು ಮೊಸರು ತೊಗೊಂಬಂದಿದ್ದೀರಿ, ಇವನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಊಟ ಮಾಡತ್ತೀವಿ ನೋಡ್ರಿ ಎಲ್ಲರೂ 3 ಜನ. ಎದ್ದೇಶು ಸಬ್ಬಾಸಿಗೆ ರೈಸ್, ಎಗ್ ರೈಸ್. ಈಗ ಸ್ವಲ್ಪ ಮಕ್ಕೊಂಡಿದ್ದೇನೆ ರೀ, ನಾವು ಊಟ ಮಾಡತ್ತೀವಿ ನೋಡ್ರಿ ಈಗ. ಅಂಬ ಇವತ್ತು ಫುಲ್ ರೈಸ್ ಐಟಮ್ ರೀ. ಇದು ನೋಡ್ರಿ ಸಂಜೆ 4 ಗಂಟೆಗೆ ಅಂಗಡಿ ಬಂದ್ವಿ. ಅಂಗಡಿ ತೆಗೇನ ಇವರೆಲ್ಲ ಕಟಿಂಗ್ ಸಲೂನ್ ಅಂಗಡಿಯವ್ರಿ. ಅಲ್ಲಿ ಬ್ಲ್ಯಾಕ್ ಟಿ ಶರ್ಟ್ ಹಾಕೊಂಡನಲ್ರಿ, ನಿಮ್ಗೆ ಎಷ್ಟೋ ಜನ ಗೊತ್ತಿರ್ಬೋದು. ಬಾಗಲಕೋಟೆ ಒಳಗೆ ಶೋಭಾ ಕಟಿಂಗ್ ಅಂಗಡಿ ಭಾಳ ಫೇಮಸ್ ರೀ ಅದು, ಕಟಿಂಗ್ ಸಲೂನ್ ಅಂಗಡಿ. ರಾಜು ಅವಾಗ 8-10 ವರ್ಷದಿಂದ ನಮ್ಮ ಅಂಗಡಿಯಲ್ಲಿ ಹಳೆ ಬಾಗಲಕೋಟೆ ಆಗೈತೆ ರೀ. ಅವಾಗ ಅಲ್ಲಿ 3-4 ವರ್ಷ ಅವ್ನ ಕಡೆನೇ ಹೋಗ್ತಿದ್ವಿ ನಾವು. ಭಾಳ ಭಾಳ ಕ್ಲೋಸ್ ರೀ ಅವ ರಾಜು. ಅಪ್ರೂಪಕ್ಕೆ ಬಂದಿದ್ನಲ್ರಿ, ಹಾಗಾಗಿ ತೊಗೊಂಡೆ ಒಂದೊಂದು ಕ್ಲಿಕ್ ಇರಲಿ ಅಂತೇಳಿ. ಆಮೇಲೆ ಬಂದ ತಕ್ಷಣ ಹಿಂಗೆ ಗದ್ದಿರ್ತ್ರಿ ದಿನ. ಒಳ್ಳೆ ವ್ಯಾಪಾರ ಅಂತೂ ನಡೆಯಾಕತೈತಿ. ಈಗ ಈ ಕಡೆ ಇವತ್ತು ಏನೋ ಒಂದು ನ್ಯೂಸ್ ಬಂದದ ಅಂದ್ರೆ, ಇಲ್ಲೇ ನಮ್ಮ ಸರ್ಕಲ್ಗೆ ಚಹಾ ಅಂಗಡಿ ಬ್ರಾಂಚ್ ಮಾಡ್ತಾರಂತೆ ರೀ. ಈಗ ಬೆಲ್ಲದ ಚಹಾ ಬ್ರಾಂಚಸ್ ಎಲ್ಲ ಅದಾವಲ್ಲ ರೀ, ಅದು ನೋಡಾಕ ಬಂದಿದ್ರು. ಡೈರೆಕ್ಟ್ ನಮ್ಮ ಅಂಗಡಿಗೆ ಇಲ್ಲಿ ಇವರೆಲ್ಲ ಬಂದಿದ್ರು, ಬೇರೆ ಅವ್ರದ್ದು ಕ್ಲಿಪ್ ಹಿಡಿದಿಲ್ಲ ನಾನು. ಅವರು ಬಂದು ನೋಡ್ಕೊಂಡು ಹೋಗ್ಯಾರ. ಇಲ್ಲಿ ನನಗೆ ಬಂದು ಕೇಳ್ತಾರೆ, ಹೆಂಗದ ಇಲ್ಲಿ ವ್ಯಾಪಾರ ಮಾಡ್ಬೋದನ ಅಂಥೇಳಿ. ಮಾಡ್ಬೋದ್ರಿ ಅಂತ ಹೇಳಿ, ಮತ್ತು ನಾ ಮಾಡಾಕತ್ತೀನಲ್ರಿ ಅಂಥೇಳಿ ಬ್ರಾಂಚಸ್ ಓಪನ್ ಮಾಡ್ತಾವ್ರಂತ ನಮ್ಮ ಅಂಗಡಿ ಕಡೆನೇ ಪ್ಲೇಸ್ ನೋಡಕ್ಕೆ ಬಂದಾರ ರೀ. ಏನು ಮಾಡ್ಬೇಕು ರೀ, ನಮಗೇನು ಟಫ್ ಕಾಂಪಿಟೇಷನ್ ಬೀಳ್ತೆ ಅಂತಲೇ ಹೇಳ್ಬೋದು. ನೋಡ್ರಿ, ದೇವ್ರು ಅವ್ರು ಕೊಟ್ಟಷ್ಟು ಅವ್ರು ಕೊಡ್ತಾನೆ, ನಮ್ಗೆ ಕೊಟ್ಟಷ್ಟು ನಾವು ನಮಗೆ ಕೊಡ್ತಾನೆ. ಎಲ್ಲನೂ ನಾವು ದುಡ್ಕೋಬೇಕಂತಂದ್ರೆ ಆಗಂಗಿಲ್ಲ. ಈಗೆಲ್ಲ ಕಾಂಪಿಟೇಷನ್ ಬಿಸ್ನೆಸ್ ಭಾಳ ನಡ್ದವು. ಅದರಲ್ಲಿ ಸ್ಪೆಷಲಿ ಟ್ರೆಂಡ್ ಅಂದ್ರೆ ಚಾದು ಭಾಳ ನಡೆದ್ಬಿಟ್ಟೈತೆ ರೀ ಎಲ್ಲ ಕಡೆ. ಬೆಲ್ಲದ ಚಾ ಬ್ರಾಂಚಸ್ ಟ್ರೆಂಡ್ ಭಾಳ ಅದ ಈಗ. ಹಾಗಾಗಿ ಟೈಮು 9 ಗಂಟೆ ಆಯ್ತು, ಈಗ ಬಂದ್ ಮಾಡಾಕತ್ತೀನಿ. ಸ್ವಲ್ಪ ಇಲ್ಲೇ ಗದ್ದಲ ಇತ್ತು ಇವತ್ತು. ನೋಡಿ ಹೆಂಗಾಗಿರ್ತದೆ ನಮ್ಮ ಅಂಗಡಿ. ಚಾ ಚಲ್ಲಿ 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 ಚಾ ಕೊಡ್ರಿ. 9:15 ಆಯ್ತು. ಏ ಬಂದ್ರಿ ಬಂದೆ.
9:15.
ಎಷ್ಟಾಯ್ತು ಟೈಮು?
ಬಂದ್ರ ಮತ್ತೆ
9:15.
ಟೈಮ್ 9:30 ಆಗೈತಿ.
ನಿಂದೇನು ಊಟ ಇಲ್ಲ ಬಂತನೀಗ ಇಷ್ಟೊಂದು ನಾನು 9:30ಗೆ ಇದನ್ನು ತಿನ್ನಾಕತ್ತಾನ ಸ್ನ್ಯಾಕ್ಸ್. ಮಂದಿಗೆಲ್ಲ 8ಕ್ಕೆ ತಿನ್ನಿಸ್ತಾ ಕೊಟ್ರಿ ಬೈಟುಕೊಳ್ರಿ. ಎಂದಿನಂತೆ ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ನಡೆದತ್ ನೋಡ್ರಿ. ಅಲ್ಲೇ ಚಾ ಏನು ಚೆಲ್ಲದಾರಲ್ರಿ ಅದು, ಅದಕ್ಕೆ ಸ್ಟವಿಂದ ಮೇಲೆ ಉಕ್ಕಿದಾಗ ತಳಗ ಚಾ ಬಿದ್ದಿರ್ತೈತ್ರಿ. ಅದು ಜಾಸ್ತಿ ಗಿರಾಕಿದಾಗ ಅಷ್ಟು ತಮ್ಮ ಬಿದ್ದಲ್ಲಿ ಸೂಟ್ ಅಷ್ಟು ಗಟ್ಟಿಯಾಗಿರ್ತೈತೆ ರೀ. ಯಾಕಂದ್ರೆ ಅದು ಜಳಕ್ಕೆ ಬಿಸಿಯಾಗಿ ಗಟ್ಟಿಯಾಗಿ, ಗಿರಾಕಿ ಕಮ್ಮಿ ಇದ್ದಾಗ ಅಷ್ಟು ಹೊಲಸಾಗಿರಂಗಿಲ್ಲ ರೀ. ಅದನ್ನು ತೋರ್ಸಕತ್ತ ಮಾಡಿದೆ ನಾ. ಇಲ್ಲಿ ನೋಡ್ರಿ, ರಾತ್ರಿ ಇವತ್ತು ನಮ್ಮ ಮೇಡಮ್ ಅವರು ಸಬ್ಬಾಸಿಗೆ ತಂದಿದ್ದಾರೆ. ನಿನ್ನೆ ಸಬ್ಬಾಸಿಗೆ ಭಾರಿ ಇತ್ತು, ಅದನ್ನು ಹಾಕಿ ಸ್ಪೆಷಲ್ ರೊಟ್ಟಿ ಮಾಡಾಕತ್ತಾರ.
ಎದು ರೊಟ್ಟಿವ?
ಏನು ರೊಟ್ಟಿ ಮಾಡಾಕತ್ತಾರ ಕೇಳ್ಕೊಂಬರೋಣ ಬರ್ರಿ.
ಹೆಂಗ ಅನ್ಸಕತೈತಿ?
ಹಾಂ, ಕೇಳಾಕತ್ತೀನಿ, ಹೇಳಕ್ಕೆ ಬರ್ತೈತಿ ಇಲ್ಲ?
ಹೆಂಗ ಅನ್ಸಕತೈತಿ ನಿಂಗೆ?
ನನಗೆ ಹೆಂಗಾರ ಅನ್ಸುತ್ತೆ ರೊಟ್ಟಿ ರೊಟ್ಟಿ ಎದು ರೊಟ್ಟಿ ನಮ್ಮ ಮನ್ವಿತ್ ಹೇಳ್ದ ಅಕ್ಕಿ ರೊಟ್ಟಿ ಅಂತ ಹೇಳಿ.
ಹೇಳ. ಮತ್ತೆ ಅವ್ಯಾವು?
ನನಗೇನು ಗೊತ್ತು, ನೀ ಯಾವಾಗ ಅಕ್ಕಿ ರೊಟ್ಟಿ ಮಾಡ್ತೀವೋ ಯಾವಾಗ ಜೋಳದ ರೊಟ್ಟಿ ಮಾಡ್ತೀವೋ.
ಗೊತ್ತಿಲ್ದ ಕೇಳಿದ್ರ ಹಿಂಗ ಇದು ಹಿಂಗ ಇದನ್ನ ಹಾಕಿ ಹಿಂಗೆ ಮಾಡಿರ್ತೀನಿ ಅಂತ ಹೇಳ್ಬೋದು. ಗೊತ್ತಿದ್ದು ಗೊತ್ತಿದ್ದು ಕೇಳೋರಿಗೆ ಏನು ಹೇಳಮ್ಮ?
ನಿಜವಾಗ್ಲೂ ಗೊತ್ತಿಲ್ಲ ನಂಗಿದು. ಮಧ್ಯಾಹ್ನ ಸಬ್ಬಾಸಿ ತೊಗೊಂಬಂದಿದ್ದೀರಿ, ಇದನ್ನ ಗಟರ್ ಚೆಲ್ಲಬೇಕು ನೋಡಿ. ಮನ್ವಿ ತನ್ಮಯ ತನುಗೆ ಬೈದಿದ್ದೆ, ಅದಕ್ಕೆ ತನುವ್ರ ಮಮ್ಮಿ ಸಬ್ಬಾಸಿ ಚೆಲ್ಲಾರ್ದಂಗೆ ಕೆಡಿಸ್ಲಾರ್ದಂಗೆ ರೊಟ್ಟಿ ಮಾಡ್ಯಾರ ನೋಡ್ರಿ. ಚಲೋ ಆಗ್ಯಾವ್ರಿ ರೊಟ್ಟಿ, ಪರವಾಗಿಲ್ಲ ಆದರೂ ಕೆಲಸ.
ಏ ಮನು, ಇನ್ನೆರಡು ಅದಾವ, ನೀವು ಒಂದು ತಿನ್ರಿ.
ಬಾಯ್ಲೇ ಅವೇ ನೋಡ್ರಿ, ಬಜ್ಜಿ ಎಷ್ಟು ಇಷ್ಟ ಆಕಿಗೆ. ಇವು ಬಜ್ಜಿ ಒಂದು ಹೋಟೆಲ್ ಸಿಗ್ತಾವ್ರಿ ಇಲ್ಲಿ. ಬಜ್ಜಿ ಚಟ್ನಿ ತೊಗೊಂಬಂದಿನಿ, ತಿನ್ಸಾಕತ್ರ ತಿನ್ನಾತಿಲ್ಲ ನೋಡ್ರಿ. ಕೊಬ್ಬು ಬಾ ಇಲ್ಲಿ ಶಿಲ್ಪ.
ಅಡಿಗೆ ಮಾಡೋ ಬಿಸಿ ಇರ್ತಲ್ಲ.
ನಾ ಅದಕ್ಕೆ ತಿನ್ಸಾಕತ್ತೀನಲ್ಲ ಬಜ್ಜಿ, ಅಡಿಗೆ ಮಾಡಕ್ಕೆ ಬಜ್ಜಿ ಅಂತ ನಮ್ಮ ಮಮ್ಮಿ ಕರ್ ತಿನ್ಸಾತೀನಲ್ಲ. ಕರಿ ಮಮ್ಮಿ ಕೊಡು ತಿನ್ನಂತ ಹೇಳಿ, ಬಜ್ಜಿ ಇಷ್ಟ ಅಲ್ಲ ಮಮ್ಮಿಗೆ.
ಪಪ್ಪ, ಆ ಸ್ವೀಟ್ ಭಾಳ ಚಲೋ ಅದವ.
ಓಪ. ಚಲೋ ಅದಾವ. ಹ್ಞೂ,
ನೀವು ತಿನ್ರಪ್ಪ ಇದನ್ನ, ಆಮೇಲೆ ತಿಂತೀನಿ ಮಾಡ.
ಇಡಿ ಬಾ.
ನನ್ ಚಟ್ನಿನೇ ಬೇಕು.
ಬಿಸಿ ಬಿಸಿದ ತಿನ್ಬ ಮತ್ತೆ ಆರ್ತ ಆಮೇಲೆ.
ದೋಸೆ ಇಲ್ಲಿ ಸಾಂಬಾರ್ ಬಜ್ಜಿ ಬಜ್ಜಿ.
ಹಾಂ.
ದೋಸೆ ಇಲ್ಲಿ ತಲ್ಬಟ್ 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 ತಲ್ಬದಲ್ಲಿ ಸಿಕ್ಕಿರುತ್ತೆ.
ಈಗ ನೋಡ್ರಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಭಾರಿ ಆಗಿದ್ದು ರೀ. ನಾವು ತುಪ್ಪ ಹಚ್ಕೊಂಡೆ ತಿನ್ನಾಕತ್ತೀವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದು ರೀ. ಅದಕ್ಕೆ ತೋರ್ಸಾಕತ್ತಿದ್ ನಾ ಜುಮ್ ಹಾಕಿ ಹಾಕಿ ಅದ್ರ ಉಳ್ಳಾಗಡ್ಡಿನ ಹಾಕಿದ್ರಿ. ಮತ್ತು ಊಟ ಎಲ್ಲ ಆತ್ರಿ. ಊಟ ಎಲ್ಲ ಆದಮೇಲೆ ಒಂದು ವಿಷಯ ಹೇಳ್ಬೇಕಿತ್ತು ನಿಮ್ಮ ಹತ್ರ. ಏನಂತಂದ್ರೆ, ಮೊನ್ನೆ ಒಂದು ಐದಾರು ಜನ, ಎಲ್ಲರೂ ಒಂದೇ ಥರ ಇರಂಗಿಲ್ಲ, ಎಲ್ಲರೂ ನಮ್ಮನ್ನ ಹೊಗಳ್ರಿ, ನಮ್ಗೆ ನಮ್ಮನ್ನೇ ಎತ್ತಿಡ್ರಿ, ನಾವು ಚಲೋ ಅಂತ ನಾ ಹೇಳಾಕತ್ತಿಲ್ಲ ರೀ. ಆ ಥರ ಅನ್ನೋ ಥರ ಕಮೆಂಟ್ ಹಾಕಿದ್ರಿ. ಏನು ಕಮೆಂಟ್ ಅಂತಂದ್ರೆ ನಿಮ್ಗೆ ಹಾಕ್ತೀನಿ ಅಲ್ಲ, ಸುಳ್ಳಂತೂ ಅಲ್ಲ. ನಿಮ್ಮಿಂದ ಜನರಿಗೆ ಏನು ಸಂದೇಶ ಇವಂತೂ ಭಾಳ ದಿನದಿಂದ ಬರಾಕತ್ತವ್ರಿ ನಮ್ಗೆ. ಅದು ಅಂತಾರೆ ನಮ್ಗೆ ಆಗದೆ ಇರೋರು.
ಹೆಲ್ಪ್ ಆಗಂತ ಸಂದೇಶ ಅನ್ನೋಕ್ಕಿಂತ ಜನಕ್ಕೆ ಹೆಲ್ಪ್ ಆಗಂಥದ್ದು ಏನಾದರೂ ಮಾಡ್ರಿ, ನಿಮ್ಮ ವಿಡಿಯೋಯಿಂದ ಏನು ಸಿಗುತ್ತಾ ಹಂಗೆ ಹಿಂಗೆ ಅಂತ ಕಮೆಂಟ್ಸ್ ಬಂದಿದ್ವು.
ಹಾಂ, ಏನಾರ ಮಾಡಿರಿ ಅಂತ. ಹಾಂ, ನಮ್ಮ ವಿಡಿಯೋನ ಎಲ್ಲ ಹಾಸ್ಪಿಟ್ಲ್ ಡಿಪಾರ್ಟ್ಮೆಂಟ್ನವರು ನೋಡ್ತಾರಂತ ನಮಗೆ ಮೊನ್ನೆ ಗೊತ್ತಾಗಿದ್ದು. ಇತ್ತೀಚೆಗೇನು
ಮೆಟರ್ನಿಟಿ ಹಾಸ್ಪಿಟಲ್ ಮೇಯ್ನಾಗಿ.
ಇತ್ತೀಚೆಗೆ ನಮ್ಮ ತನ್ಮಯಿಗೆ ಊರಿಂದ ಬಂದಮೇಲೆ ನೆಗಡಿ ಜೋರು ಐತ್ರಿ. ಅವಾಗ ಹಾಸ್ಪಿಟ್ಲ್ ಹೋಗಿದ್ವಿ. ಮತ್ತು ನಮ್ಮ ಮನೇಲಿ ಸ್ವಲ್ಪ ಕಣ್ಣು ನೋವಾಗೈತೆ ಅಂತ ತೋರ್ಸೋಕೆ ಹೋಗಿದ್ವಿ ರೀ. ಅಲ್ಲಿ ಹಂಗೆ
ಒಂದ್ಸರಿ ನನಗೂ ಹೋಗಿ
ಹಿಂಗೆ ಹೋದಾಗ ನೀವು ಲಾಗ್ ಮಾಡ್ತಾರಲ್ಲ, ಲಾಗ್ ಮಾಡ್ತಾರೆ ಅಂತೆಲ್ಲ ಮಾತಾಡ್ಸ್ಕೊಂಡ್ರು. ಆಮೇಲೆ ಅವ್ರು ಹೇಳಿದ್ರು, ಅವರೆಲ್ಲ ವಿಡಿಯೋ ಎಲ್ಲ ನಮ್ಮನ್ನು ನೋಡ್ತಾರಂತ್ರಿ. ಅವ್ರು ಅಲ್ಲಿರೋ ನರ್ಸ್ ಮತ್ತು ಅಲ್ಲಿರೋ ಬ್ರದರ್ಸ್ ಎಲ್ಲ ನಮ್ಗೆ ಭಾಳ ಖುಷಿ ಪಟ್ಟರೆ. ನಮ್ಗೆ ಗೊತ್ತೇ ಇರಲಿಲ್ಲ ಇಷ್ಟೆಲ್ಲ ನೋಡಿ ಇಷ್ಟೆಲ್ಲ ಇಷ್ಟಪಡ್ತಾರೆ ಅಂತ ಗೊತ್ತಿರಲಿಲ್ಲ ನಮ್ಗೆ. ಹಾಸ್ಪಿಟ್ಲವ್ರು ನೋಡ್ತಾರೆ ಅಂತೇಳಿ ಎಲ್ಲರೂ ನೋಡ್ತಾರಂತ ಆಮೇಲೆ ಗೊತ್ತಾಯ್ತು. ಎಷ್ಟಾಗಲಿ ನಮ್ಮೂರು ಅಂತ ಅವ್ರಿಗೂ ಒಂದು ಹೆಮ್ಮೆ ಇರ್ತದಲ್ಲ ರೀ. ಆಮೇಲೆ ಅವರು ನಮಗೊಂದು ಮಾತು ನಮ್ಮ ಕಡೆಯಿಂದ ನಿಮ್ಗೆ ಓಟಿ ಗೀಟಿ ಆಪ್ರೇಷನ್ ಆಗು ಬಡವ್ರಿಗೆ ಹಿಂಗೆಲ್ಲ ಇರ್ತವಲ್ಲ ರೀ, ಅವ್ರ ಕಡೆ ಒಂದು ಹಂಗೆ ನಮ್ಗೆ ಗೊತ್ತಿರೋ ಹಾಸ್ಪಿಟ್ಲಲ್ಲಿ, ಅಂದ್ರೆ ಗೊತ್ತಿರೋ ಹಾಸ್ಪಿಟ್ಲ್ ಅಂದ್ರೆ ಹೆಸರು ಮೆನ್ಷನ್ ಮಾಡೋಕೆ ಹೋಗಲ್ಲ ರೀ ನಾನು. ಒಟ್ಟು ಏನು ಹೇಳಕ್ಕೆ ಹೊಂಟೀನಿ ಅಂತಂದ್ರೆ ನಮ್ಮ ಕಡೆಯಿಂದ ನಿಮ್ಗೊಂದು ಹೆಲ್ಪ್ ಅಂತ ತಿಳ್ಕೊರಿ.
ಒಟ್ಟಿನಲ್ಲಿ ಒಂದು ಒಳ್ಳೆ ಉದ್ದೇಶದಿಂದ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀವಿ ಅಷ್ಟೇ ರೀ. ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತಾ ಅಂತೇಳಿ.
ವಿಷಯ ಏನಂತಂದ್ರೆ ಡೈರೆಕ್ಟ್ ಹೇಳ್ಬಿಡ್ತೀನಿ ನೋಡಿರಿ. ಈಗ ಯಾರಿಗಾದ್ರೆ ಓಟಿ ಆಗ್ತದೆ, ಓಟಿ ಆಗ್ತಿರ್ತಲ್ಲ ರೀ. ಓಟಿ ಅಂದ್ರೆ ಏನು ಆಪ್ರೇಷನ್.
ಆಪ್ರೇಷನ್ ಅನ್ನ
ಅವರು ಓಟಿ ಓಟಿ ಅಂದ್ರೆ ಅಲ್ಲಿ ಅವ್ರು ಅಂದಿದ್ದ ನಂಗೆ ತಲೆ ಬರಾಕತ್ಬಿಟ್ಟೈತಿ. ಹಾಂ, ಯಾರಿಗಾರ ಆಪ್ರೇಷನ್, ಹಾಂ ಓಟಿ ಅಂತಾರೆ.
ಅವ್ರ ಮೆಡಿಕಲ್ ಭಾಷೆ ಒಳಗೆ ಅವ್ರ ಹಂಗತೆ ಹೇಳ್ತಾರೆ.
ಆಪ್ರೇಷನ್ ಆಗ್ತದಲ್ಲ ರೀ, ಕಣ್ಣು ಆಪ್ರೇಷನ್ ಆಗಿರ್ಬೋದು. ಆಮೇಲೆ ಹೆರಿಗೆ ಡಿಲೆವರಿಗೆ ಈಗೆಲ್ಲ ಪ್ರೈವೇಟ್ ಒಳಗೆ ಭಾಳ ಅಂದ್ರೆ ಭಾಳ ರೊಕ್ಕ ತೊಗೋತಾರೆ. ಪ್ರೈವೇಟ್ ಹಾಸ್ಪಿಟ್ಲ್ ಒಳಗೆ ಯಾವುದೇ ಆಗಿರ್ಬೋದು, ಎಲ್ಲ ದವಾಖಾನೆ ಮೇಲೆ ಎಲ್ಲ ಒಂದು. ಆಮೇಲೆ ಕೆಲವೊಂದು ಕಡೆ ಸ್ಕೀಮ್ ಇರ್ತಾವೆ ರೀ, ಇನ್ಶೂರೆನ್ಸ್, ಆಮೇಲೆ BPL ಕಾರ್ಡಿಂದ ಆಗಿರ್ಬೋದು, ಮೋದಿ ಯೋಜನೆ, ಅವು 108 ನಮೂನೆ ಅದಲ್ಲ ರೀ. ಅವು ಕೆಲವೊಬ್ರಿಗೆ ಮಾಡ್ಸೋಕೆ ಆಗಿರಂಗಿಲ್ಲ. ಕೆಲವೊಬ್ರು ಎಷ್ಟೋ ಜನ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇರಂಗಿಲ್ಲ. ಒಟ್ಟು ಏನಾರು ಏನಾರು ಒಂದು ಸಮಸ್ಯೆಗಳಿಂದ ಹಿಂದೆ ಉಳ್ತಿರ್ತಾವೆ. ಅದು ಏನೂ ಆಗದೆ ಇರ್ದಾನ ಅವರು ಟೋಟಲಿ ಅಮೌಂಟ್ ಕಟ್ಟಿ ಬಂದಿರ್ತಾರೆ. ಈಗ ಒಂದು ಸಿಜರಿಂಗ್ ಆತಂದ್ರೆ, ಸಜರಿಂಗ್ ಸಾರಿ, ಒಂದು ಸಿಜರಿಂಗ್ ಆತಂತ ಡೆಲಿವರಿ ಆಗೈತಂತ ಇಟ್ಕೋರಿ, ಅವ್ರಿಗೆ 50,000ರಿಂದ 60,000 ರೂಪಾಯಿ ಖರ್ಚಾಗ್ತೈತೆ ಡೆಲಿವರಿ ಆಗಿ ಏನಂತಾರದು ಮನೆಗೆ ಹೋಗೋರ್ಗು ಅಂತ ಡಿಸ್ಚಾರ್ಜ್ ಆಗೋರ್ಗು, ಡೆಲಿವರಿ ಹಿಡ್ಕೊಂಡು ಡಿಸ್ಚಾರ್ಜ್ ಆಗೋರ್ಗು.
ಮನೆಗೆ ಹೋಗೋರ್ಗು, ಡಿಸ್ಚಾರ್ಜ್ ಆಗೋರ್ಗು.
ಸ್ಪೆಷಲಿ ನಮ್ಮ ಮನ್ವಿತನ ಫಸ್ಟ್ ಇದ್ದಾಗ ಅವಾಗ 60,000 ರೂಪಾಯಿ ಆಗಿತ್ತು ರೀ 2018ರಾಗ ನಮ್ಮ ಮನ್ವಿತಂದು. ನಾವು ಎರಡನೇ ಡೆಲಿವರಿ ಕೊರೋನಾ ನಮ್ಮ ತನ್ಮಯಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಬಿಟ್ಟೇನು ರೀ. ನಮ್ಮ ಸ್ಟೋರಿ ಇರಲಿ. ಹಂಗಿರ್ಬೇಕಾದ್ರೆ ನಿಮ್ಗೆ ಯಾವ್ದಾರು ಈ ಥರ ಆಪ್ರೇಷನ್ ಆಗೋದು ಎಲ್ಲರೂ ಹೇಳ್ತಾರೆ, ಇಷ್ಟು ಅಮೌಂಟ್ ಹಾಕಿರ್ತದೆ ಅಂತ ಹೇಳ್ತಾರೆ ನೋಡ್ರಿ ಆಡು ಭಾಷೆ ಒಳಗೆ. ನಮ್ಮ ಆಡು ಭಾಷೆ ಒಳಗೆ 50,000 ಆಗ್ತೈತಿ, 1 ಲಕ್ಷ ಆಗ್ತೈತಿ ಅಂತ ಹೇಳ್ತಿರ್ತಾರಲ್ಲ, ಅಂಥವ್ರಿಗೆ ಭಾಳ ಕಷ್ಟ ಆಗಿರ್ತೈತಿ. ಅವ್ರಿಗೆ ದುಡ್ಡು ಕೊಟ್ಟಾಗ ಕಟ್ಟೋಕ್ಕಾಗ್ದಿರನ ಮಾಡ್ಸೋಕ್ಕೂ ಆಗಂಗಿಲ್ಲ, ಬಿಡೋಕ್ಕೂ ಆಗಂಗಿಲ್ಲ, ಆ ಥರ ಕಷ್ಟ ಇರುತ್ತಲ್ಲ ರೀ. ಅಂಥ ಕಷ್ಟದಲ್ಲಿದ್ದವರಿಗೆ ನಮ್ಮ ಕಡೆಯಿಂದ ಒಂದು ಅನುಕೂಲ ರೀ. ನೀವು ನಮಗೆ ಇಲ್ಲಿ ಕಮೆಂಟ್ ಹಾಕಿರಿ, ಯಾರಿಗಾರು ಪ್ರಾಬ್ಲಮ್ ಈ ಥರ ಹಾಸ್ಪಿಟ್ಲಿಗೆ ಏನಾರು ಆಪ್ರೇಷನ್ ಮಾಡ್ಸಿತ್ತಂದ್ರೆ ಯಾವುದೇ ಆಗಿರಲಿ, ಕಣ್ಣಿಂದ ಹಿಡ್ಕೊಂಡು ಡಿಲೆವರಿಂದ ಹಿಡ್ಕೊಂಡು ಟೋಟಲಿ ಏನಾರು ಆಪ್ರೇಷನ್ ಇತ್ತು ಅಂತಂದ್ರೆ ನಮ್ಮ ಕಡೆಯಿಂದ ನಿಮಗೊಂದು ಹೆಲ್ಪ್ ಅಂತಲೇ ಹೇಳ್ಬೋದು. ನಾವು
ಅವರು ಅಷ್ಟು ಸುತ್ತಿ ಬಳಸಿ ಸುತ್ತಿ ಬಳಸಿ ಹೇಳಾಕತ್ತಾರೆ, ಅವ್ರಿಗೆ ಕರೆಕ್ಟಾಗಿ ಸ್ಪಷ್ಟವಾಗಿ ಹೇಳಾಕ ಬರವಲ್ದು.
ನಿದ್ದೆ
ಹಾಗಾಗಿ ನೀನೇ ಹೇಳ ಅನ್ನೋರಿಗೆ ಅದಕ್ಕೆ ನಾನು ಸುಮ್ ಕೂತಿದ್ದೆ. ಏನಿಲ್ಲರಿ, ಆ ಥರ ಏನಾದರೂ ಹೆರಿಗೆ ಆಗೋದಿದ್ದಾಗ, ಬೇರೆ ಏನಾದರೂ ಆಪ್ರೇಷನ್ ಇಂಥವು ಏನಾದರೂ ಇದ್ರೆ
ಕೆಲವೊಂದು ಡಾಕ್ಯುಮೆಂಟ್ಸ್ ಇರಂಗಿಲ್ಲ, ಪ್ರಾಬ್ಲಮ್ ಆಗ್ತಿರ್ತೈತಲ್ಲ ಅಂಥವ್ರಿಗೆ.
ಒಂದೊಂದು ಕಡೆ ಎಲ್ಲ ಮಸ್ತ್ ಆ್ಯಂಡ್ ಶೂಟ್ ಕೇಳ್ತಿರ್ತಾರೆ ಡಾಕ್ಯುಮೆಂಟ್ಸ್ ಅದೆಲ್ಲ. ಹಂಗೆ ಅಚಾನಕ್ಕಾಗಿ ಎಲ್ಲ ಮಿಸ್ ಆಗಿರ್ತಾವೆ, ಇರೋದಿಲ್ಲ, ಹಿಂಗೆಲ್ಲ ಇರ್ತೈತಲ್ಲ. ನೀವು ಏನಿಲ್ಲ ರೀ, ಒಂದು ನಮ್ಗೆ ಹೇಳಿದ್ರೆ ಸಾಕು, ನಾವು ಇದು ಕನ್ಸೆಷನ್ ಒಂದು ಸಣ್ಣ ಹೆಲ್ಪ್ ಅಂತ ಅನ್ಕೋರಿ.
ನಮ್ಮ ಕಡೆಯಿಂದ ಕನ್ಸೆಷನ್ಸ್ ಅಂತಾರಲ್ರಿ, ನಮ್ಮ ಕಡೆ ಒಂದು ಸಣ್ಣ ಅಳಲು ಸೇವಾ ಅಂತ ಹೇಳ್ಬೋದು.
ನಮ್ಮ ಹೆಸರು ಹೇಳಿ ಹೋದ್ರೆ ಅಲ್ಲಿ ಡಿಸ್ಕೌಂಟ್ ಮೇಲೆ ನಿಮ್ಗೆ ಏನು ಟ್ರೀಟ್ಮೆಂಟ್ ಅದೆಲ್ಲ ಕೊಡ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನ ರೀ.
ಹಾಸ್ಪಿಟ್ಲ್ ಒಳಗೆ.
ನೀವು ನೋಡಿ ಒಂದ್ಸರಿ ಬೇಕಾದ್ರೆ ಏನಾದರೂ ಹಂಗತೆ ನಿಮ್ಗೇನಾದರೂ ಹರ್ಕತ್ತಿತ್ತಂದ್ರೆ ಬರೋದು ಬೇಕಾದ್ರೆ ಒಂದ್ಸರಿ ಬಂದು ಕಾಂಟ್ಯಾಕ್ಟ್ ನಂಬರ್ ಅಂತ ಐತಲ್ಲ ನಮ್ಮದು, ಇದು ಡಿಸ್ಕ್ರಿಪ್ಷನ್ನಾಗ ಐತೆ ನಮ್ಮ ನಂಬರ್, ಇಲ್ಲಾಂದ್ರೆ ನಾ ಕೊಡ್ತೀನಿ, ಕಾಲ್ ಮಾಡಿ ಬೇಕಾದ್ರೆ ಬರ್ರಿ.
ಕಾಂಟ್ಯಾಕ್ಟ್ ನಂಬರ್ ಅಣ್ಣ.
ಆ ಥರ ಏನಾದರೂ ಅವಶ್ಯಕತೆ ಇದ್ರೆ ಅಂಥ ಟ್ರೀಟ್ಮೆಂಟು ಒಂದೇನೋ ಕಷ್ಟದಾಗ ಅದೀವಿ ಈ ಥರ ಬೇಕು ಸ್ವಲ್ಪ ಅಂದ್ರೆ ನಿಮ್ಗೆ ನಮ್ಮಿಂದ ಏನಾದರೂ ಒಂದು ಸಹಾಯ ಬೇಕಪ್ಪ ಅಂತ ಅನ್ಸಿದ್ರೆ ಬಂದು
ಇಲ್ಲಿ ಬಾಗಲಕೋಟೆ ಸುತ್ತಮುತ್ತ ಇದ್ದ ಹಳ್ಳಿ ಒಳಗಿಂತ ಇದ್ದವ್ರು ಆಗಿರ್ಬೋದು, ನಮ್ಮ ವಿಡಿಯೋ ನೋಡ್ತಿರೋರು.
ಇದ್ದವರು ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಥ್ರೂ ನಿಮ್ಗೆ ಸ್ವಲ್ಪ ಡಿಸ್ಕೌಂಟ್ ಒಳಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಅದು ಸಣ್ಣದಲ್ಲ, ಆಪ್ರೇಷನ್ನು ಇಂಥವೆಲ್ಲ ದೊಡ್ಡ ದೊಡ್ಡ ಮಟ್ಟಕ್ಕೆ. ಹಂಗಾಗಿ ಹೆಲ್ಪ್ ಆಗಲಿ ಅಂತ ಹೇಳ್ಕೊಂಡಿದ್ದೆ ಅಷ್ಟೇ ರೀ. ಏನು ಈ ದೊಡ್ಡ ಆ ಮಟ್ಟಿಗೆ ಏನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಅವ್ರು ನಮಗೆ ಹೇಳಿದರು, ಹಾಗಾಗಿ ನಾವು ನಿಮ್ಗೆ ಹೇಳ್ಕೊಳಕತ್ತೀವಿ ರೀ. ನಮ್ಮ ಹತ್ರ ಹೋದ್ರೆ ಅವರು ಡಿಸ್ಕೌಂಟ್ ಮಾಡ್ತೀನಿ ಅಂತ ಹೇಳಿದಾರೆ, ಬಂದು ಕಾಂಟ್ಯಾಕ್ಟ್ ಮಾಡಿರಿ.
ಇದು ಯಾವುದು ಪ್ರಮೋಷನ್ ಅಲ್ರಿ, ಏನೂ ಅಲ್ಲ, ನಮ್ಮ ಕಡೆಯಿಂದ ಆಗೋದು ಅದೊಂದು ಸಣ್ಣ
ಅದು ಪ್ರಮೋಷನ್ ಅಂತ ಅಲ್ಲ, ಅವ್ರು ಖುಷಿ ಪಟ್ಟರು, ಈ ಥರ ಎಲ್ಲ ಹೇಳ್ರಿ ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ವಿ ಅಲ್ರಿ. ಈಗ ಅದೇ ಬೇರೆದವ್ರದ್ದು ನೋಡ್ತೀರಿ ನೀವು, ಅವ್ರಿಗೆ ಆದ ಒಂದು ಕೂಪನ್ ಕೋಡ್ ಕೊಟ್ಟಿರ್ತಾರೆ, ಅವ್ರ ಹತ್ರ ಹೋದ್ರೆ ಇಷ್ಟು ಆಫರ್ ಅಷ್ಟು ಆಫರ್ ಡಿಸ್ಕೌಂಟ್ ಅದೇ ಅಂತ ಎಲ್ಲ ಸುಮಾರು ನೋಡಿರ್ತೀರಿ ವಿಡಿಯೋದಾಗ.
ಅಷ್ಟೇ ರೀ.
ಇದು ಅದೇ ಥರ ಬರ್ರಿ, ಆದ್ರೆ ಆ ಥರ ಅಲ್ಲ, ಪ್ರಮೋಷನ್ ಅಲ್ಲ, ಆ ಥರ ಕೂಪನ್ ಕೋಡ್ ಇರಲ್ಲ, ಆ ಥರ ಏನಿಲ್ಲ, ಹಂಗೆ ಮಾತಿನ ಮೇಲೆ ಆಗಿರೋದು. ಹಂಗೇನಾರು ಇದು ಹೇಳ್ರಿ, ಬೇಕಾ ನಾವು ಇದು ಮಾಡ್ಕೊಡ್ತೀವಿ ರೀ ವ್ಯೂವರ್ಸಿಗೆ ಅಂತ ಅಂದರು. ಹಾಗಾಗಿ ಹೇಳ್ಕೊಂಡೇನ್ರಿ ಅಷ್ಟೇ. ಹಂಗೇನಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ಬೇಕಾದ್ರೆ ನಾವು ನೀವು ಹೇಳ್ತೀರಲ್ಲ, ಇವ್ರ ಹಾಸ್ಪಿಟ್ಲ್ ಹೇಳ್ತಾರೆ ಹೋಗಿ.
ಹ್ಞೂ ಕಮೆಂಟ್ ಮಾಡಿರಿ ಯಾರು ಅವಶ್ಯಕತೆ ಇದ್ದವರು ಆಗದೆ ಇರೋರು.
ಹ್ಞೂ
ಈ ಥರ ಡಾಕ್ಯುಮೆಂಟ್ಸ್ ಇರಂಗಿಲ್ಲ, ಏನೋ ಪ್ರಾಬ್ಲಮ್ ಆಗ್ತಿರ್ತಾವೆ, ಕೆಲವೊಂದಿಗೆ ಅಮೌಂಟ್ ಜಾಸ್ತಿ ಹೇಳ್ತಾರೆ, ಕೆಲವೊಂದು ಹಾಸ್ಪಿಟಲ್ ಕೆಲವೊಂದು ಆಪ್ರೇಷನ್ ಜಾಸ್ತಿ ಇರ್ತವೆ.
ಹ್ಞೂ
ಆ ಥರ ಹೇಳಿದಾಗ ನಾವು ಒಮ್ಮೆ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಯಾರೋ ಒಂದು ಏನೋ ಒಂದು ಆಪ್ರೇಷನ್ ಆಗಿ ಏನೋ ಇರ್ತೈತೆ ಅಂದ್ರೆ 1 ಲಕ್ಷ ಕೇಳಿರ್ತಾರೆ, ನಿಮ್ಗೆ ಆಗ್ತಿರಂಗಿಲ್ಲ, ಅದನ್ನು ಮುಂದೆ ಹಾಕ್ತಿರ್ತೀರಿ.
ಹ್ಞೂ
ಆ ಥರ ಅದನ್ನು 1 ಲಕ್ಷ ಇದ್ದರೆ ಒಂದು 50-60 ಸಾವಿರಕ್ಕೆ ಹೇಳಿ ಬಿಡಿಸಿ ಕಡಿಮೆ ಒಳ್ಳೇದು
ಸ್ವಲ್ಪ ಕಡಿಮೆ ರೇಟ್ ಒಳಗೆ ಮಾಡ್ತಾರೆ, ಡಿಸ್ಕೌಂಟ್ ಮಾಡಿಸಿಸ್ತೀವಿ.
ಮಾಡಿಸೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ, ನಮ್ಮ ಕಡೆ ಆಕೈತೆ ಅಂತ ಹೇಳ್ತಾ ನೋಡಿರಿ, ಟ್ರೈ ಮಾಡಿರಿ. ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತೀವಿ ರೀ. ಅಂಥವ್ರಿಗೆ ಇದೊಂದು ಹೆಲ್ಪ್. ಮತ್ತು ನೋಡೋಣ ರೀ ಮುಂದೆ ಈ ಥರ ಈಗಂತೂ ಇಷ್ಟು ಬಂದವು, ಮುಂದೆ ಏನಾರ ನಮ್ಮ ಕಡೆ ಎಷ್ಟು ಹೆಲ್ಪ್ ಮಾಡೋದಾಗುತ್ತೆ ಸಮಾಜಕ್ಕೆ ಹೆಲ್ಪ್ ಮಾಡ್ತೀವಿ ರೀ.
ನಮ್ಗೆ ಅಂಥದ್ದು ಏನಾದರೂ ಈ ಥರ ಅವಕಾಶ ಸಿಗೋದು ಅದನ್ನ ಕಾಯ್ತಿರ್ತಾರೆ. ನಾವು ದೇವ್ರು ನಮ್ಗೆ ಸ್ವಲ್ಪ ಅಂಥ ಶಕ್ತಿ ಕೊಟ್ಟರೆ ನಾವು ಅದನ್ನ ಮಾಡ್ಬೇಕಂತೇಳಿ ಇಬ್ಬರು ಅರ್ಧ ತೂಕದ ಮೇಲೆ ನಿಂತೀವಿ. ದೇವ್ರು ಯಾವಾಗ ಕಂಡುಬಿಡ್ತಾನೆ ನಮ್ಮ ಮೇಲೆ. ನಮ್ಮದು ದುಡಿ ತಿನ್ನು ಓದಿಸು ಅಷ್ಟಕ್ಕೆ ನಿಲ್ಸಿಬಿಟ್ಟಾನ ದೇವ್ರು. ಈಗ ಇಂಥವು ಏನಾದರೂ ಇದು ದೇವ್ರು ಕೊಟ್ಟ ವರನ ಅಂತಲೇ ಹೇಳ್ಬೋದು. ಏನು ನಾವು ಹುಡ್ಕೊಂಡು ಹೋಗಿದ್ದಲ್ಲ, ಅವರು ಹುಡ್ಕೊಂಬಂದಿದ್ದಲ್ಲ. ನಾವು ಹಂಗೆ ಪೇಷಂಟ್ ಆಗಂಗೆ ಪೇಷಂಟಾಗಿ ಹೋಗಿದ್ವಿ. ಅವ್ರೇನೋ ನಮ್ಮ ವ್ಲಾಗ್ಸ್ ನೋಡ್ತಿದ್ದೆ ಅಂತ ಆಟೋಮೆಟಿಕ್ ಈಗ ಹೆಂಗೆ ವ್ಯೂವರ್ಸ್ ಸಿಕ್ಕಂಗೆ ನೀವು ನಮ್ಗೆ ಸಿಕ್ಕಂಗೆ ನೋಡಿ ನಮ್ಮ ವ್ಲಾಗ್ ನೋಡೋರು ಖುಷಿ ಆಗುತ್ತೆ, ಹಂಗೆ ಅವರು ಕೂಡ ನೋಡೋದು ನಮ್ಮ ವ್ಲಾಗ್ ನೋಡೋರು ಮಾತಾಡ್ಸ್ಕೊಂಡು ಈ ಥರ ಎಲ್ಲ ಪರಿಚಯ ಆಗಿ ಇದೆಲ್ಲ ಗೊತ್ತಾಗ್ತದೆ ನಮಗೆ. ಅದನ್ನ ನಿಮ್ಮ ಜೊತೆಗೆ ಹೇಳ್ಕೊಂಡ್ವಿ ಅಷ್ಟೇ.